ಹಾಯ್ ಹಲೋ ನಮಸ್ತೆ, welcome back to my YouTube channel. ನಾನಿವತ್ತು ಒಂದು ರುಚಿಯಾಗಿರುವಂತಹ ಒಂದು ಕೇವಲ ಹತ್ತೇ ಹತ್ತು ನಿಮಿಷದಲ್ಲಿ ಟೊಮೊಟೊ ತಿಳಿಸಾರನ್ನ ಯಾವ ರೀತಿ ಮಾಡೋದು ಅಂತೇಳಿ ತಿಳಿಸ್ಕೊಡ್ತೀನಿ. ಬಹಳ ಅಂದರೆ ಬಹಳ ರುಚಿಯಾಗಿರುತ್ತೆ. ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ಟೊಮೊಟೊ ತಿಳಿಸಾರಿಗೆ ಊಟ ಮಾಡ್ತಿದ್ರಂತೂ ರುಚಿಯಂತೂ ಬಹಳ ಚೆನ್ನಾಗಿರುತ್ತೆ. ಸೊ ಹಾಗಿದ್ದರೆ ಬನ್ನಿ, welcome back to my YouTube channel. ನಾನಿಲ್ಲಿ ಐದು ಟೊಮೊಟೊನ ತೊಗೊಂಡಿದ್ದೀನಿ. ಹುಳಿ ಟೊಮೊಟೊ ನೀಟಾಗಿ ವಾಶ್ ಮಾಡಿಬಿಟ್ಟು ತೊಗೊಳ್ಳಿ. ಸೊ ಇದನ್ನು ತುಂಬನ್ನೆಲ್ಲ ಈ ರೀತಿ ತೆಗೆದ್ಬಿಡಿ. ಫಸ್ಟಿಗೆ ತುಂಬನ್ನೆಲ್ಲ ಈ ಥರ ತೆಗೆದ್ಬಿಟ್ಟು ನಂತರ ಹಿಂಬದಿಯಲ್ಲಿ ಈ ರೀತಿಯಾಗಿ ಮಾರ್ಕ್ ಮಾಡಿ. ಬೇಗನೆ ಸಿಪ್ಪೆ ಬರುತ್ತೆ ಅನ್ನೋದಕ್ಕೋಸ್ಕರ ಅಷ್ಟೇ. ಇಲ್ಲಿ ನೀರನ್ನ ಬಿಸಿಗಿಟ್ಟಿದ್ದೀನಿ, ಅದಕ್ಕೆ ಇವಾಗ ಬೇಯಲಿಕ್ಕೆ ಹಾಕಿಬಿಡೋಣ. ಈ ಕಡೆ ನಾನಿಲ್ಲಿ ಒಂದು ತವ ಮೇಲೆ ಒಂದು ಸ್ಪೂನ್ ಆಗುವಷ್ಟು ಮೆಂತ್ಯನ ಹಾಕಿ, ಸೊ ನಾನು ಹಾಕೋ ಐಟಮ್ಸ್ನೆಲ್ಲ ಚೆನ್ನಾಗಿ ನೋಡ್ಕೊಳ್ಳಿ ಫಸ್ಟಿಗೆ. ನಂತರ ಒಂದು ಸ್ಪೂನ್ ಆಗುವಷ್ಟು ಜೀರಿಗೆನ ಹಾಕ್ಕೊಳ್ಳಿ. ನೆಕ್ಸ್ಟು ಒಂದು ಸ್ಪೂನ್ ಆಗುವಷ್ಟು ಕಾಳು ಮೆಣಸನ್ನು ಕೂಡ ಹಾಕಿ, ಆಮೇಲೆ ಎರಡು ಸ್ಪೂನ್ ಆಗುವಷ್ಟು ಧನಿಯನ್ನು ಕೂಡ ಹಾಕ್ಕೊಳ್ಳಿ. ಕೊತ್ತಂಬರಿ ಕಾಳು ಅಂತ ಹೇಳ್ತೀವಲ್ವ, ಸೊ ಅದನ್ನು ಕೂಡ ಹಾಕಿಬಿಟ್ಟು ಲೋ ಫ್ಲೇಮಲ್ಲಿ ಇದನ್ನು ಚೆನ್ನಾಗಿ ಫ್ರೈ ಮಾಡ್ತಾ ಬನ್ನಿ. ಸೊ ಇದಾದಮೇಲೆ ಇಷ್ಟಾಗಿದೆ ಅಲ್ವ, ಇದು ಸಾಕಾಗುತ್ತೆ ಇವಾಗ. ಸೊ ಇದನ್ನು ಇವಾಗ ನಾನು ಒಂದು ಒಳಕಲ್ಲಿಗೆ ಹಾಕ್ತಾಯಿದ್ದೀನಿ. ಕುಟಾಣಿ ಅಂತ ಹೇಳ್ತೀವಲ್ವ, ಒಂದು ಚಿಕ್ಕದಾಗಿರೋ ಒಂದು ಕುಟಾಣಿಗೆ ಹಾಕಿಬಿಟ್ಟು ಇದನ್ನು ಚೆನ್ನಾಗಿ ಕುಟ್ಟಿ ಪುಡಿ ಮಾಡ್ಕೊಳ್ಳೋಣ. ಸೊ ನೀವು ಬೇಕಿದ್ದರೆ ಮಿಕ್ಸಿಗೆ ಕೂಡ ಹಾಕೋಬೋದು. ಕುಟ್ಟಿ ಪುಡಿ ಮಾಡೋದ್ರಿಂದ ಟೇಸ್ಟು ಭಾಳ ರುಚಿಯಾಗಿರುತ್ತೆ ಅನ್ನೋದಕ್ಕೋಸ್ಕರ ನಾನು ಈ ರೀತಿಯಾಗಿ ಕುಟ್ಟಿ ಪುಡಿ ಮಾಡ್ತಾ ಇರೋದು. ಸೊ ಸ್ವಲ್ಪನೇ ಸ್ವಲ್ಪ ಕ್ವಾಂಟಿಟಿ ಇರೋದ್ರಿಂದ ಸೊ ಈ ರೀತಿಯಾಗಿ ಒಂದು ಪುಟಾಣಿ ಆದಂಥ ಒಂದು ಕುಟಾಣಿಯಿಂದ ಈ ರೀತಿ ಪುಡಿ ಮಾಡ್ಕೊತಾ ಇದ್ದೀನಿ. ಸೊ ಇವಾಗ ನೋಡಿ ಇಷ್ಟು ಆಗಿದೆ ಪೌಡ್ರು. ಈ ಒಂದು ಹದಕ್ಕಿದ್ದರೆ ಸಾಕಾಗುತ್ತೆ. ಸೊ ನೋಡಿ ಇಲ್ಲಿ ಇಷ್ಟಾದರೆ ಸಾಕು. ಇವಾಗ ನೆಕ್ಸ್ಟ್ ಅದೇ ಒಂದು ಕುಟಾಣಿಗೆ ನಾನು ಒಂದು ಹತ್ತನ್ನೆರಡು ಬೆಳ್ಳುಳ್ಳಿ ಎಸಳನ್ನು ಸಿಪ್ಪೆ ಸಮೇತ ಹಾಕಿಬಿಟ್ಟು ಈ ರೀತಿ ಕುಟ್ಟಿ ಇದನ್ನು ಕೂಡ ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ. ಇದು ಒಗ್ಗರಣೆಗೆ ಬೇಕಾಗುತ್ತೆ ನನಗೆ. ಸೊ ಹಾಗಾಗಿ ಸೊ ಇದಾದಮೇಲೆ ಈ ಕಡೆ ನೋಡಿ ಟೊಮೊಟೊ ಚೆನ್ನಾಗಿ ಬೆಂದಿದೆ, ಸಿಪ್ಪೆಲ್ಲ ಈ ರೀತಿ ಓಪನ್ ಆಗಿದೆ. ಸೊ ನೋಡಿ ಇದಾಗಿದೆ ಅಲ್ವ. ಇವಾಗ ಇದು ಸ್ವಲ್ಪ ಟೈಮ್ ತಣ್ಣಗಾಗಲಿಕ್ಕೆ ಬಿಡೋಣ. ಆಮೇಲೆ ಈ ಟೊಮೊಟೊದ ಮೇಲ್ಭಾಗದಲ್ಲಿರೋ ಸಿಪ್ಪೆನೆಲ್ಲ ಈ ರೀತಿ ತೆಗೆದುಬಿಡಿ ಅಷ್ಟೂ. ಸೊ ಈ ರೀತಿಯಾಗಿ ತೆಗೆದುಬಿಡೋಣ ಇವಾಗ. ಸೊ ಇದಾದ ನಂತರ ಒಂದು ಸ್ಮ್ಯಾಶರಿಂದ ಇದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ಳಿ. ಸೊ ಈ ರೀತಿಯಾಗಿ ಅಷ್ಟು ನೀಟಾಗಿ ಸ್ಮ್ಯಾಶ್ ಮಾಡಿ. ಸೊ ಭಾಳ ಅಂದರೆ ಭಾಳ ರುಚಿಯಾಗಿರುತ್ತೆ ಟೊಮೊಟೊ ತಿಳಿಸಾರು. ದಿಢೀರ್ನೆ ಮಾಡ್ಕೊಬಂದು ಒಂದು ಹತ್ತು ನಿಮಿಷದಲ್ಲೇ ರೆಡಿಯಾಗುತ್ತೆ. ಸೊ ಭಾಳ ರುಚಿಯಾಗಿರುತ್ತೆ ಅಂತಲೇ ಹೇಳ್ಬೋದು. ನೀವು ಕೂಡ ಮನೇಲಿ ಇದನ್ನ ಟ್ರೈ ಮಾಡಿ ನೋಡಿ. ಸೊ ಇದಾದಮೇಲೆ ಇವಾಗ ನೆಕ್ಸ್ಟು ನಾನು ಒಂದು ಸ್ಪೂನ್ ಆಗುವಷ್ಟು ಇದಕ್ಕೆ ಅರಿಶಿನ ಕೂಡ ಹಾಕಿ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಸೊ ನೋಡಿ, ಇದನ್ನು ಕಂಪ್ಲೀಟಾಗಿ ಈ ರೀತಿಯಾಗಿ ಮಿಕ್ಸ್ ಮಾಡಿದ ನಂತರ ಏನು ಪೌಡ್ರ್ ಮಾಡಿ ಇಟ್ಟಿದ್ವಲ್ವ ನಾವು, ಸೊ ಅದನ್ನು ಕೂಡ ಇದಕ್ಕೆ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನು ಈ ಪೌಡ್ರ್ ಹಾಕೋದ್ರಿಂದ ಒಂದೊಳ್ಳೆ ಫ್ಲೇವರ್ ಇದೆ, ಅಷ್ಟೇ ಟೇಸ್ಟ್ ಕೂಡ ಇರುತ್ತೆ. ಸೊ ದಿಢೀರ್ನಾಗೆ ರೆಡಿ ಮಾಡ್ಕೋಬೋದು ನಾವು ಆರಾಮಾಗೆ. ಸೊ ನೋಡಿ, ಇದಾದಮೇಲೆ ಒಂದು ಸ್ಪೂನ್ ಆಗೋವಷ್ಟು ಪಿಂಕ್ ಸಾಲ್ಟನ್ನ ಹಾಕ್ತಾಯಿದ್ದೀನಿ. ಸೊ ನೀವು ಸಾಲ್ಟು ಮನೇಲಿ ಯಾವುದಿರುತ್ತೋ ಅದನ್ನೇ ಬೇಕಾದರೂ ಯೂಸ್ ಮಾಡಿ. ಸೊ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಇದನ್ನು ಕೂಡ. ನೆಕ್ಸ್ಟ್ ಇವಾಗ ಇದಕ್ಕೆ ಒಗ್ಗರಣೆಯನ್ನು ಕೊಟ್ಬಿಟ್ರೆ ಸೊ ಫೈನಲಾಗೆ ಆದಂಗೆ. ಈಗ ಒಂದು ಬಾಣಲಿಗೆ ನಾನು ಒಗ್ಗರಣೆಗೆ ಎಷ್ಟು ಬೇಕಷ್ಟು ಕುಕ್ಕಿಂಗ್ ಆಯಿಲ್ನ ಹಾಕಿ, ಸೊ ನೆಕ್ಸ್ಟ್ ಇದಕ್ಕೆ ಸಾಸಿವೆನ ಹಾಕ್ಕೊಳ್ಳಿ, ಮತ್ತು ಒಂದು ಸ್ವಲ್ಪ ಜೀರಿಗೆನೂ ಕೂಡ ಹಾಕಿ, ಸೊ ಅದ್ರ ಜೊತೆಗೆ ಬೆಳ್ಳುಳ್ಳಿನೂ ಕೂಡ ಹಾಕಿ, ಜಜ್ಜಿಟ್ಟಿದ್ವಲ್ವ ಅದನ್ನು, ಹಾಗೆ ಎರಡು ಒಣಮೆಣ್ಸಿಗೆ ಕೂಡ ಹಾಕಿ, ಹಾಗೆ ಕರಿಬೇವನ್ನು ಕೂಡ ಹಾಕಿ, ಆಮೇಲೆ ರೆಡಿ ಮಾಡಿಟ್ಟಿರುವಂತಹ ಟೊಮೊಟೊ ತಿಳಿನೂ ಕೂಡ ಇದಕ್ಕೆ ಹಾಕಿ ಒಗ್ಗರಣೆ ಕೊಟ್ಬಿಟ್ರೆ ಸೊ ಮುಗೀತಂತಲೇ ಹೇಳ್ಬೋದು. ಸೊ ನಿಮಗೆ ಎಷ್ಟು ಬೇಕಷ್ಟು ಸ್ವಲ್ಪನೇ ನೀರು ಹಾಕ್ಕೊಂಡು ಮೇಲೆ ಮಿಕ್ಸ್ ಮಾಡಿದ್ರೆ ಸೊ ಇದೊಂದು ಒಂದೆರಡು ಕುದಿ ಆದರೆ ಸೊ ಸೂಪರಾಗಿರುವಂತಹ ಟೊಮೊಟೊ ತಿಳಿಸಾರು ರೆಡಿಯಾಗುತ್ತೆ. ಒಂದು ಸ್ವಲ್ಪ ನೀರು ಹಾಕಿದ್ದೀನಿ ನಾನು. ಸೊ ಕುದ್ಬಿಟ್ರೆ ಅಂತೂ ತುಂಬಾ ರುಚಿಯಾಗಿರುತ್ತೆ, ತುಂಬ ಒಳ್ಳೆ ಘಮ ಬರ್ತಾಯಿದೆ, ಒಳ್ಳೆ ಪರಿಮಳ ಕೂಡ ಬರ್ತಾಯಿದೆ. ಸೊ ಟೊಮೊಟೊ ತಿಳಿಸಾರು ಇವಾಗ ಕುದಿಲಿಕ್ಕಿಟ್ಟರೆ ಮುಗಿಯಿತು. ನೋಡಿ, ಇದು ಇವಾಗ ಚೆನ್ನಾಗಿ ಕುದೀತಾ ಇದೆ. ಸೊ ಟೊಮೊಟೊ ತಿಳಿಸಾರು ಇವಾಗ ಮೇಲ್ಗಡೆ ಕೊತ್ತಂಬರಿ ಸೊಪ್ಪನ್ನ ಹಾಕಿದ್ರೆ ಆಯಿತು. ಸೊ ಇವಾಗ ರೆಡಿಯಾಗಿದೆ, ಸರ್ವ್ ಮಾಡೋಣ. ಸೊ ಟೊಮೊಟೊ ತಿಳಿಸಾರು ಒಂದು ಹತ್ತು ನಿಮಿಷದಲ್ಲೇ ಬೇಗನೆ ರೆಡಿ ಮಾಡ್ಕೋಬೋದು. ಸೊ ದಿಢೀರ್ನಾಗೆ ಟೊಮೊಟೊ ಸಾರು ರೆಡಿ ಆಯಿತು. ಸೊ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಸೊ ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮುಂದಿನ ಒಂದು ವಿಶೇಷವಾದಂಥ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ಟೇಕ್ ಕೇರ್ ಎಲ್ರಿಗೂ, ಬಾಯ್.